Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ ಪ್ರಥಮ PUC ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಾರ್ಷಿಕ ಪರೀಕ್ಷೆಗೆ ತಯಾರಾಗ್ತಾ ಇರ್ತೀರಿ. ಸೊ ಕೆಲವೊಂದು ಜಿಲ್ಲೆಗಳಲ್ಲಿ ಆಲ್ರೆಡಿ ಎಕ್ಸಾಮ್ ಮುಗ್ದಿದೆ, ಕೆಲವೊಂದು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ನಡಿಬೇಕಿದೆ. ಯಾರಿಗೆ ಎಕ್ಸಾಮ್ ಆಗಿಲ್ಲ ಅವರಿಗೆ ಹೆಲ್ಪ್ಫುಲ್ ಆಗಿರಬಹುದು, ಆಗಬಹುದು ಅನ್ನೋ ಕಾರಣಕ್ಕೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು 2026ರ ವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆ, ಉತ್ತರ ಕನ್ನಡ ಜಿಲ್ಲೆದು. ಓಕೆ ಅಲ್ಲ ಮಕ್ಕಳೇ? ನಿಮಗೆ ಆಲ್ರೆಡಿ ಯಾವ ರೀತಿಯಾಗಿ ಪ್ಯಾಟ್ರನ್ ಇದೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋದ್ರಿಂದ ನಾನು ಡೈರೆಕ್ಟಾಗಿ ಇಲ್ಲಿ ಏನು ಕ್ವಶನ್ಸ್ ಇದೆ, ಅದಕ್ಕೆ ಏನು ಆನ್ಸರು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬಹು ಆಯ್ಕೆ ಪ್ರಶ್ನೆಗಳು. ಹಿಸ್ಟೋರಿಯಾ ಪದದ ಅರ್ಥ ಅಂತ ಕೇಳಿದರೆ ಮಕ್ಕಳೇ, ಹಿಸ್ಟೋರಿಯಾ ಅಂತ ಹೇಳಿದ್ರೆ ವಿಚಾರಣೆ ಅಥವಾ ತನಿಖೆ ಅಂತ ಉತ್ತರ. ಇಲ್ಲಿ ವಿಚಾರಣೆ ಕೊಟ್ಟಿಲ್ಲ, ಬಟ್ ತನಿಖೆ ಕೊಟ್ಟಿದ್ದಾರೆ. ವಿಚಾರಣೆ, ತನಿಖೆ ಎರಡೂ ಕೂಡ ಅರ್ಥವನ್ನು ಕೊಡೋದ್ರಿಂದ ತನಿಖೆ ಸರಿಯಾದ ಉತ್ತರ. ಈ ಜಾಗದಲ್ಲಿ ವಿಚಾರಣೆ ಇದ್ದಿದ್ರೂ ಕೂಡ ಸರಿಯಾದ ಉತ್ತರನೇ ಆಗ್ತಿತ್ತು, ಅಥವಾ ವಿಚಾರಣೆ ಅಥವಾ ತನಿಖೆ ಅಂತ ಕೊಟ್ಟಿದ್ರು ಕೂಡ ಸರಿಯಾದ ಉತ್ತರ ಆಗಿರ್ತಿತ್ತು. ಎರಡನೇ ಪ್ರಶ್ನೆ, ಪ್ರಾಚೀನ ಈಜಿಪ್ಟಿಯನ್ನರ ಬರವಣಿಗೆ ಯಾವುದು ಕೇಳಿದರೆ ಹೈರೋಗ್ಲಿಫಿಕ್ಸ್, ಹೈರೋಗ್ಲಿಫಿಕ್ಸ್. ಡಾಂಟೆಯ ಕೃತಿ, ಇದು ಈಸಿ ನೆನ್ಪಿಟ್ಕೊಳ್ಳೋದಕ್ಕೆ, Dante Divine Comedy, Dante Divine Comedy. Next, ನೆಪೋಲಿಯನ್ನನು ಸ್ಥಾಪಿಸಿದ ವಿಶ್ವವಿದ್ಯಾಲಯ ಯಾವುದು? ಫ್ರಾನ್ಸ್ ವಿಶ್ವವಿದ್ಯಾಲಯ. ಸರಿಯಾದ ಉತ್ತರ ಫ್ರಾನ್ಸ್ ವಿಶ್ವವಿದ್ಯಾಲಯ. ನೆಕ್ಸ್ಟು ಇಲ್ಲಿ ಒಂದಿಷ್ಟು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಗಳಲ್ಲಿ ಸರಿ ಯಾವುದು, ತಪ್ಪು ಯಾವುದು ಅಂತ ಹೇಳ್ಕೊಂಡು ಗಮನಿಸಿ ಉತ್ತರವನ್ನು ನೀವು ಬರಿಬೇಕು. ಅಲಿಪ್ತ ಚಳುವಳಿಯ ತ್ರಿಮೂರ್ತಿಗಳಲ್ಲಿ ನೆಹರು ಅವರು ಒಬ್ಬರಾಗಿದ್ದಾರೆ, ಇದು ಸರಿಯಾದ ಉತ್ತರ. ಅಲಿಪ್ತ ಚಳುವಳಿಯ ಮೊದಲ ಸಮ್ಮೇಳನ ಬಾಂಡುಂಗ್ನಲ್ಲಿ ನಡೆಯಿತು, ಇದು ತಪ್ಪು. ಬೆಲ್ಗ್ರೇಡ್ರಲ್ಲಿ 1961ರಲ್ಲಿ ನಡೆದಿದ್ದು. ಅಲಿಪ್ತ ಚಳುವಳಿಯ ಏಳನೇ ಸಮ್ಮೇಳನ ಭಾರತದ ರಾಜಧಾನಿ ದೆಹಲಿಯಲ್ಲಿ ನಡೆಯಿತು, ಇದು ಕೂಡ ಸರಿಯಾದ ಉತ್ತರ. ಬಿಲ್ಗ್ರೇಡ್ ಸಮ್ಮೇಳನ ನಡೆದ ವರ್ಷ 1955 ಕೊಟ್ಟಿದ್ದಾರೆ. 1955ಕ್ಕೆ ನಡೆದಿದ್ದು ಬಾಂಡುಂಗ್ ಸಮ್ಮೇಳನ, 1961ರಲ್ಲಿ ಬಿಲ್ಗ್ರೇಡ್ ನಡೆಯುತ್ತೆ. ಹಾಗಾಗಿ ಎ ಮತ್ತು ಸಿ ಏನಾಗಿದೆ, ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳು. ಐದು ಪ್ರಶ್ನೆಗಳನ್ನ ಕೇಳಿರ್ತಾರೆ, ಬ್ರಾಕೆಟಲ್ಲಿ ಸರಿಯಾದ ಉತ್ತರ ಇರುತ್ತೆ, ಆರಿಸಿ ಬರಿಬೇಕು. ಶಿಲೆಗಳಿಂದ ಆಯುಧ ತಯಾರಿಸಿದ ಮೊದಲ ಮಾನವ ಪ್ರಜಾತಿ ಹೋಮೋ ಹೆಬಿಲಸ್. ಡ್ಯಾಶ್ ನಾಗರಿಕತೆಯಲ್ಲಿ ನಗರ ರಾಜ್ಯಗಳು ಕಂಡುಬರುತ್ತವೆ, ಗ್ರೀಕ್. ಬೈಬಲ್ನ ಡ್ಯಾಶ್ ಭಾಗದಲ್ಲಿ ಯೇಸುವಿನ ಬೋಧನೆಗಳಿವೆ, ಹೊಸ ಒಡಂಬಡಿಕೆ. ಡ್ಯಾಶ್ ದೇಶವನ್ನು ಪುನರುಜ್ಜೀವನದ ತಾಯ್ನಾಡು ಎಂದು ಕರೆಯುತ್ತಾರೆ, ಇಟಲಿ. ಗ್ಲಾಸ್ನಾಸ್ಟ್ ಪದದ ಅರ್ಥ ಏನು? ಮುಕ್ತ ನೀತಿ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಕೇಳಿದರೆ Pliny Natural History or Natural Historia. ಎರಡನೇದು ಗೆಲಿಲಿಯೋ ದೂರದರ್ಶಕ ಯಂತ್ರ. ಹಾರ್ ಗ್ರೀವ್ಸ್ ಅಂತ ಕೊಟ್ಟಿದ್ದಾರೆ, ಇದಕ್ಕೆ ಸರಿಯಾದ ಉತ್ತರ ಸ್ಪಿನ್ನಿಂಗ್ ಜೆನ್ನಿ. ಯಂಗ್ ಇಟಲಿ ಕೇಳಿದರೆ ಜೋಸೆಫ್ ಮ್ಯಾಜಿನಿ. ಅಹಮದ್ ಸುಕರ್ನೋ ಕೇಳಿದರೆ ಇಂಡೋನೇಷ್ಯಾದ ಅಧ್ಯಕ್ಷ.
ನೆಕ್ಸ್ಟು 1 ಅಂಕದ ಪ್ರಶ್ನೆಗಳು. ಮೆಸೊಪೊಟೇಮಿಯಾ ಪದದ ಅರ್ಥವೇನು ಕೇಳಿದರೆ, ಮೆಸೊಪೊಟೇಮಿಯಾ ಅಂತ ಹೇಳಿದರೆ ಎರಡು ನದಿಗಳ ನಡುವಿನ ಪ್ರದೇಶ, ಎರಡು ನದಿಗಳ ನಡುವಿನ ಪ್ರದೇಶ. ಜಾಗೀರು ಎಂದರೇನು ಅಂತ ಕೇಳಿದರೆ ಕರೆಕ್ಟಾಗಿ ಬರ್ಕೊಳ್ಳಿ. ಜಾಗೀರು ಅಂತ ಹೇಳಿದ್ರೆ ರಾಜ ಅಥವಾ ಮಹಾ ಒಡೆಯರು ಕೆಲವೊಬ್ಬರಿಗೆ ಭೂಮಿಯನ್ನು ಕೊಡುಗೆಯಾಗಿ ಕೊಡ್ತಾ ಇದ್ರು. ಇದನ್ನು ನಾವು ಜಾಗೀರು ಅಂತ ಕರಿತೀವಿ. ಯಾರು? ರಾಜ ಅಥವಾ ಮಹಾರಾಜರು, ರಾಜ ಅಥವಾ ಮಹಾ ಒಡೆಯರು ಕೆಲವೊಂದು ವ್ಯಕ್ತಿಗಳಿಗೆ ಭೂಮಿಯನ್ನೇ ಕೊಡುಗೆಯನ್ನಾಗಿ ಕೊಡ್ತಾ ಇದ್ರು. ಈ ಒಂದು ಪದ್ಧತಿಯನ್ನು ನಾವೇನಂತ ಕರಿತೀವಿ? ಜಾಗೀರು ಅಂತ ಕರಿತೀವಿ. ಬೋಸ್ಟನ್ ಕಗ್ಗೊಲೆ ನಡೆದ ವರ್ಷ 1770. ತುಂಬ ಇಂಪಾರ್ಟೆಂಟ್ ಟಾಪಿಕ್, ಪ್ರತಿ ವರ್ಷ ಕೇಳೇ ಕೇಳ್ತಾರೆ. ಅಡ್ಮಿರಲ್ ನೆಲ್ಸನ್ ಯಾರು ಕೇಳಿದರೆ, ಅಡ್ಮಿರಲ್ ನೆಲ್ಸನ್ ಬ್ರಿಟಿಷ್ ಸೈನ್ಯಾಧಿಕಾರಿ, ನೌಕಾಧಿಕಾರಿ ಅಂತ ಬರಿಬೋದು. ನ್ಯಾಟೋ ವಿಸ್ತರಿಸಿ ಅಂತದೆ North Atlantic Treaty Organisation. Next 2 ಅಂಕದ ಪ್ರಶ್ನೆಗಳು. ಈ ಒಂದು ಜಿಲ್ಲೆಯಲ್ಲಿ ಪ್ರಶ್ನೆ ಕೇಳುವಾಗ ಯಾವ್ಯಾವ ಅಧ್ಯಾಯದಲ್ಲಿ ಕೇಳಿದ್ದಾರೆ ಅನ್ನೋದು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ನಿಮಗೆ ಓದ್ಕೊಳ್ಳೋದಕ್ಕೆ ಈಸಿ ಆಗ್ಬೋದು ಅಂತ. ಮೊದಲನೇ ಅಧ್ಯಾಯದಲ್ಲಿ 1, ಎರಡನೇ ಅಧ್ಯಾಯದಲ್ಲಿ 2, 3, 4, 4.2, 5.2, 6, 7, 8.3, 9.1, 11ನೇ ಅಧ್ಯಾಯ, 12ನೇ ಅಧ್ಯಾಯ. ಇದಿಷ್ಟು ಅಧ್ಯಾಯಗಳಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಓದ್ಕೊಳ್ಳೋದಕ್ಕೂ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ನಿಮಗೆ. ಮೊದಲನೇ ಪ್ರಶ್ನೆ, ಜವಾಹರ್ಲಾಲ್ ನೆಹರು ಅವರು ರಚಿಸಿದ 2 ಕೃತಿಗಳು ಯಾವುದು ಕೇಳಿದರೆ, Discovery of India, the glimpses of world history ಅಂತ ಬರೀರಿ. 18ನೇ ಪ್ರಶ್ನೆ, ಭೂಮಿಯ ಹವಾಗುಣ ಮತ್ತು ವಾತಾವರಣ ನಿರ್ಮಿಸಿದ 2 ಮುಖ್ಯ ಅಂಶಗಳು ಯಾವುದು ಕೇಳಿದರೆ, ಭೂಮಿಯ ವಾಲುವಿಕೆ, ಚಂದ್ರನ ಉಗಮ ಅಂತ ಬರಿಬೇಕು. ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ 2 ಸಿದ್ಧಾಂತಗಳು ಯಾವುವು ಕೇಳಿದರೆ, ನೈಸರ್ಗಿಕ ಆಯ್ಕೆ ಸಿದ್ಧಾಂತ 1, ಸಬಲರು ಬದುಕಿ ಉಳಿಯುವ ಸಿದ್ಧಾಂತ 2. ನೆಕ್ಸ್ಟು ಮುಂದಿನ ಪ್ರಶ್ನೆ, ಮೆಸೊಪೊಟೇಮಿಯಾವನ್ನು ನಾಗರಿಕತೆಗಳ ತೊಟ್ಟಿಲು ಅಥವಾ ಸಮಾಧಿ ಎಂದು ಏಕೆ ಕರೆಯಲಾಗಿದೆ ಎಂಬ ಪ್ರಶ್ನೆಯನ್ನು ಕೇಳಿದರೆ, ಈ ಮೈದಾನಗಳು ಹಲವು ನಾಗರಿಕತೆಗಳ ತೊಟ್ಟಿಲುಗಳಾಗಿದ್ದು, ಇಲ್ಲಿ ಸುಮಾರು ಕ್ರಿಸ್ತಪೂರ್ವ 3500ರಿಂದ 500ರ ಅವಧಿಯಲ್ಲಿ ಅನೇಕ ನಾಗರಿಕತೆಗಳು ಬೆಳೆದು ಅವನತಿ ಹೊಂದಿದವು. ಆದ್ದರಿಂದ ಮೆಸೊಪೊಟೇಮಿಯಾವನ್ನು ನಾಗರಿಕತೆಗಳ ತೊಟ್ಟಿಲು ಅಥವಾ ಸಮಾಧಿ ಎಂದು ಕರೆಯಲಾಗಿದೆ ಅಂತ ಬರಿಬೇಕು. ನೆಕ್ಸ್ಟು ಅರಿಸ್ಟಾಟಲ್ನ 2 ಕೃತಿಗಳನ್ನು ತಿಳಿಸಿ ಅಂತ ಹೇಳಿದರೆ, the politics 1, ಇನ್ನೊಂದು ಹಿಸ್ಟರಿ ಆಫ್ ಅನಿಮಲ್ಸ್ ಎರಡನೇದು. ಫ್ಯಾಕ್ಸ್ ರೋಮನಾ ಎಂದರೇನು ಎಂಬ ಪ್ರಶ್ನೆಯನ್ನು ಕೇಳಿದರೆ, ಫ್ಯಾಕ್ಸ್ ರೋಮನಾ ಎಂದರೆ ರೋಮನ್ ಶಾಂತಿ ಎಂದು ಅರ್ಥ. ಅಗಸ್ಟಸ್ನ ಆಡಳಿತವು ಇಡೀ ಮೆಡಿಟರೇನಿಯನ್ ಪ್ರಪಂಚಕ್ಕೆ ಶಾಂತಿ ಒದಗಿಸಿತು ಅಂತ ಬರೀಬೇಕು. ನೆಕ್ಸ್ಟು ಮುಂದಿನ ಪ್ರಶ್ನೆ, ಇಸ್ಲಾಂ ಧರ್ಮದ 2 ಪ್ರಮುಖ ಪಂಗಡಗಳು ಯಾವುವು ಅಂತ ಕೇಳಿದರೆ, ಸುನ್ನಿ ಮತ್ತು ಶಿಯಾ. ಇದಂತೂ ಗ್ಯಾರಂಟಿ ಕ್ವಶನು, ನಿಮಗೆ ಗೊತ್ತಿರುತ್ತೆ. ನೆಕ್ಸ್ಟು ಊಳಿಗಮಾನ್ಯ ವ್ಯವಸ್ಥೆಯ ಪಿರಮಿಡ್ ಆಕೃತಿಯ ರಚನೆಯಲ್ಲಿನ ಏಣಿ ಶ್ರೇಣಿಗಳನ್ನು ತಿಳಿಸಿ ಅಂತ ಹೇಳಿದ್ದಾರೆ. ಪಿರಮಿಡ್ ಆಕೃತಿಯಲ್ಲೇ ಬರಿಬೇಕು, ಪೆನ್ಸಿಲಲ್ಲಿ ಪಿರಮಿಡನ್ನು ಬರಿಬೇಕು ಮಕ್ಕಳೇ. ರಾಜ, ಸರದಾರರು, ಕುಲೀನರು, ಹಿಡುವಳಿದಾರರು, ರೈತರು, ಜೀತದಾಳುಗಳು. ಇದು ಯಾವ ರೀತಿಯಾಗಿ ಹೋಗುತ್ತಂದರೆ ಕೆಳಗಿಂದ ಹೋಗುತ್ತೆ. ರೈತರು, ಜೀತದಾಳುಗಳು, ಅವರ ಮೇಲೆ ಹಿಡುವಳಿದಾರರು, ಅವರ ಮೇಲೆ ಕುಲೀನರು, ಅವರ ಮೇಲೆ ಸರದಾರರು, ಮೇಲೆ ರಾಜ ಇರ್ತಾನೆ. ಓಕೆನಾ? ನೆಕ್ಸ್ಟು 25ನೇ ಪ್ರಶ್ನೆ ಇಲ್ಲಿ ಕೇಳಿರುವಂಥದ್ದು, ವಿಲಿಯಂ ಶೇಕ್ಸ್ಪಿಯರ್ನ ಯಾವುದಾದರೂ ಎರಡು ಕೃತಿಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಒಥೆಲೋ, ಹ್ಯಾಮ್ಲೆಟ್, ರೋಮಿಯೋ ಮತ್ತು ಜೂಲಿಯೆಟ್, ಈ ರೀತಿಯಾಗಿ ಬರಿಬಹುದು. ನೆಕ್ಸ್ಟು 26ನೇ ಪ್ರಶ್ನೆ ಇಲ್ಲಿ ಕೇಳಿರುವಂಥದ್ದು, ಸೆಪ್ಟೆಂಬರ್ ಕಗ್ಗೊಲೆ ಎಂದರೇನು ಅಂತ ಕೇಳಿದ್ದಾರೆ. ಫ್ರಾನ್ಸಿನ ಕ್ರಾಂತಿಯ ಸಮಯದಲ್ಲಿ ಜಾಕೋಬಿನ್ನರ ನೇತೃತ್ವದ ನ್ಯಾಷನಲ್ ಕನ್ವೆನ್ಷನ್ 1792ರ ಸೆಪ್ಟೆಂಬರ್ನಲ್ಲಿ ಸಾವಿರಾರು ಸಂಶಯಾಸ್ಪದ ರಾಜನಿಷ್ಠರನ್ನು ಗಿಲೋಟಿನ್ ಯಂತ್ರಕ್ಕೆ ಬಲಿ ಕೊಡಲಾಯಿತು. ಯಾವ ಯಂತ್ರಕ್ಕೆ? ಗಿಲೋಟಿನ್ ಯಂತ್ರಕ್ಕೆ ಬಲಿ ಕೊಡಲಾಯಿತು. ಇದನ್ನು ಸೆಪ್ಟೆಂಬರ್ ಕಗ್ಗೊಲೆ ಎಂದು ಕರೆಯುತ್ತೇವೆ. ಮುಂದಿನ ಪ್ರಶ್ನೆ, ನೆಪೋಲಿಯನ್ನನ ತಂದೆ ತಾಯಿಯ ಹೆಸರೇನು ಎಂಬ ಪ್ರಶ್ನೆಯನ್ನು ಕೇಳಿದರೆ, ನೆಪೋಲಿಯನ್ನ ತಂದೆ ಕೌಂಟ್ ಚಾರ್ಲ್ಸ್ ಬೋನಾಪಾರ್ಟಿ, ತಾಯಿ ಕೌಂಟಿಸ್ ಲೆಟಿಸಿಯಾ ರೊಮಾಲಿನಾ ಅಂತ ಬರೀಬೇಕು. 28ನೇ ಪ್ರಶ್ನೆ ಕೇಳಿರುವಂಥದ್ದು, ರಷ್ಯಾದ ಮಾನವ ಹಕ್ಕುಗಳ ಕಾರ್ಯಕರ್ತರುಗಳು ಯಾರು ಅಂತ ಕೇಳಿದರೆ, ಕಾರ್ಯಕರ್ತರುಗಳು Andrei Sakharov, Boris Yeltsin, Boris Yeltsin. Next ಕೊನೆಯ ಪ್ರಶ್ನೆ 2 ಅಂಕದ್ದು, ಅಲಿಪ್ತ ಚಳುವಳಿಯ ಎರಡು ತತ್ವಗಳನ್ನು ಬರೆಯಿರಿ ಅಂತ ಕೇಳಿದರೆ, ಅಲಿಪ್ತ ಚಳುವಳಿಯ ತತ್ವಗಳು ಪರಸ್ಪರರ ಮೇಲೆ ಆಕ್ರಮಣ ಮಾಡದೇ ಇರುವುದು, ಎರಡನೇದು ಅನ್ಯ ರಾಷ್ಟ್ರಗಳ ಆಂತರಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡದಿರುವುದು. ನೆಕ್ಸ್ಟು ನಿಮಗೆ ಭಾಗ ಸಿಯಲ್ಲಿ ನೋಡಿ ಪ್ರಶ್ನೆಯನ್ನು 5 ಅಂಕದ್ದು ಈ ರೀತಿಯಾಗಿ ಕೇಳಿದ್ದಾರೆ. ಇದು ನಿಮ್ಮ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ನಿಮ್ಮ ಜಿಲ್ಲೆಗೂ ಕೂಡ ಬಹುಮುಖ್ಯ ಪ್ರಶ್ನೆಯೇ ಆಗಿರುತ್ತೆ. ಇತಿಹಾಸ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ, ಯೇಸುಕ್ರಿಸ್ತನ ಬೋಧನೆಗಳನ್ನು ವಿವರಿಸಿ, ಪುನರುಜ್ಜೀವನವು ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳೇನು, ಅಲಿಪ್ತ ಚಳುವಳಿಯ ಉದಯಕ್ಕೆ ಕಾರಣಗಳನ್ನು ವಿವರಿಸಿ. ಒಂದು ಐಡಿಯಾ ಬಂತಲ್ವ ನಿಮಗೆ ಯಾವ ರೀತಿಯಾಗಿ ಪೇಪರ್ನ ಕೇಳ್ತಾರೆ ಅಂತ ಹೇಳ್ಕೊಂಡು. ಸೊ ಯಾರಿಗೆ ಹಿಸ್ಟ್ರಿ ಕಷ್ಟ ಅವರಿಗೊಂದು ಐಡಿಯಾ ಬರಲಿ ಅನ್ನೋ ಕಾರಣಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ನೆಕ್ಸ್ಟು 10 ಅಂಕದ ಪ್ರಶ್ನೆಗಳನ್ನ ಯಾವ ರೀತಿ ಕೇಳಿದ್ದಾರೆ ನೋಡಿ. ಈಜಿಪ್ಟ್ ನಾಗರಿಕತೆಯ ಕೊಡುಗೆ ಕೇಳಿದ್ದಾರೆ, ಇಲ್ಲ ಚೀನಾ ನಾಗರಿಕತೆ ಕೂಡ ಕೇಳ್ತಾರೆ, ಇಂಪಾರ್ಟೆಂಟು. ಭೌಗೋಳಿಕ ಅನ್ವೇಷಣೆಯ ಕಾರಣಗಳು ತುಂಬ ಪರಿಣಾಮಗಳು ಏನಿದೆ, ಇದು ವೆರಿ ವೆರಿ ಇಂಪಾರ್ಟೆಂಟು. ರಷ್ಯಾ ಕ್ರಾಂತಿಯ ಕಾರಣಗಳು ಮತ್ತು ಪರಿಣಾಮಗಳನ್ನ ಕೇಳಿದ್ದಾರೆ, ಅಥವಾ ಇದ್ರ ಜಾಗದಲ್ಲಿ ಫ್ರಾನ್ಸ್ ಕ್ರಾಂತಿ ಕೇಳಬಹುದು. ಎರಡನೇ ಮಹಾಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ನೆಕ್ಸ್ಟು ಭಾಗ ಇಯಲ್ಲಿ ಕಾಲಾನುಕ್ರಮ ಕೇಳಿದ್ದಾರೆ. ವಾರ್ಸಾ ಒಪ್ಪಂದ, ಜರ್ಮನಿಯ ಏಕೀಕರಣ, ರೋಮ್ನಲ್ಲಿ ಗಣರಾಜ್ಯ ಸ್ಥಾಪನೆ, ಮುದ್ರಣ ಯಂತ್ರ ಶೋಧನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ್ದ್ಯಾವುದು ಎಷ್ಟನೇ ಪಾಠ, ಪಾಠದ ಮುಖಾಂತರ ಕೂಡ ನೀವು ಕಾಲಾನುಕ್ರಮ ಬರೀಬಹುದು.
ಸೊ ಫಸ್ಟು 4.2 ಬರುತ್ತೆ, ರೋಮ್ನಲ್ಲಿ ಗಣರಾಜ್ಯ ಸ್ಥಾಪನೆ, ಹಾಗಾಗಿ 1. 7ನೇ ಅಧ್ಯಾಯದಲ್ಲಿ ಮುದ್ರಣ ಯಂತ್ರ ಶೋಧನೆ ಬಗ್ಗೆ ಬರುತ್ತೆ, ಅದು 2. ಜರ್ಮನಿಯ ಏಕೀಕರಣ 9.3ನೇ ಅಧ್ಯಾಯ, ಅದು 3. ವಾರ್ಸಾ ಒಪ್ಪಂದ 11ನೇ ಅಧ್ಯಾಯ 4. ಸೊ ಈ ರೀತಿಯಾಗೂ ಕೂಡ ನೆನಪಲ್ಲಿ ಇಟ್ಕೊಳ್ಬಹುದು. ನೀವು ಇಸ್ವಿಗಳನ್ನೇ ನೆನಪಿಟ್ಕೊಳ್ಳೋಕ್ಕಾಗಿಲ್ಲ ಅಂತ ಹೇಳಿದ್ರೆ ಪಾಠದ ಆಧಾರದ ಮೇಲೆ ಯಾವುದು ಮೊದಲನೇ ಪಾಠ, ಯಾವುದು ಎರಡನೇ ಪಾಠ, ಆ ಪಾಠದ ಆಧಾರದ ಮೇಲೆ ಕೂಡ ನೀವು ಕಾಲಾನುಕ್ರಮವನ್ನು ಬರಿಬಹುದು. ನೆಕ್ಸ್ಟು ನಿಮಗೆ ಪ್ರಪಂಚದ ಭೂಪಟವನ್ನು ಏನು ಕೊಟ್ಟಿರ್ತಾರೆ ಅದರಲ್ಲಿ ಗುರುತು ಮಾಡಿ ಅಂತ ಹೇಳಿಕೊಂಡು ಈ ಒಂದು ಪೇಪರಲ್ಲಿ ಈ ರೀತಿಯಾಗಿ ಕಾನ್ಸೆಪ್ಟನ್ನು ಕೊಟ್ಟಿದ್ದಾರೆ. Babylonia, Athens, Jerusalem, Cape of Good Hope, Nagasaki. ಓಕೆನಾ? ಸೊ ಇದಿಷ್ಟು ಕೂಡ 2026ರ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಮುಂದಿನ ಒಂದು ವಿಡಿಯೋದಲ್ಲಿ ನೆಕ್ಸ್ಟು ಈ ವರ್ಷದ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ಆಲ್ರೆಡಿ ಎಕನಾಮಿಕ್ಸ್ ಅರ್ಥಶಾಸ್ತ್ರವನ್ನು ನಾನು ಹಾಕಿದ್ದೀನಿ ಈ ವರ್ಷದ ಪೇಪರು. ಸೊ ಇವತ್ತು ಕನ್ನಡ ಎಕ್ಸಾಮ್ ನಡೀತಾ ಇದೆ ಉತ್ತರ ಕನ್ನಡ ಡಿಸ್ಟಿಕ್ಕಲ್ಲಿ. ಹಾಗಾಗಿ ಕನ್ನಡ ಎಕ್ಸಾಮ್ ಮುಗಿದ ನಂತರ ಆ ಪೇಪರಲ್ಲಿ ಏನೇನು ಕ್ವಶನ್ಸನ್ನು ಕೇಳಿದ್ದಾರೆ ಅನ್ನೋದನ್ನು ಅಪ್ಲೋಡ್ ಮಾಡ್ತೀನಿ ಮಕ್ಕಳೇ. ಯಾರ್ಯಾರು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಆಗಿ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಮಕ್ಕಳೇ. ವೀಡಿಯೋಸ್ಗಳು ಬರ್ತಾ ಇದ್ದಂಗೆ ನಿಮಗೆ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ಓಕೆನಾ? Thank you, all the best.